ದೇವಸ್ಥಾನ, ಹಳೆಯ ಮಂದಿರಗಳ ಹುಡುಕಾಟದಲ್ಲಿ ಇಂದು ಬಂದು ತಲುಪಿದ್ದು ವರಂಗದ ಈ ಸುಂದರ ಜೈನ ಬಸದಿಗೆ. ಎತ್ತ ನೋಡಿದರೂ ಹಚ್ಚ ಹಸಿರು, ರಸ್ತೆಯ ಪಕ್ಕದಲ್ಲೇ ಅಡ್ಡ ಬರುವ ದನಕರುಗಳು. ಮೊದಲಿಗೆ ಸಿಗುವ ಹಳೆಯ 108ನೇ ನೇಮಿನಾಥ ಸ್ವಾಮಿ ಬಸದಿ. ಬರುವಾಗ ಇದ್ದ ಮಳೆಯ ಹನಿಗಳೆಲ್ಲ ಹಿಂಪಡೆದಿದ್ದ ವರುಣದೇವ ಕೊಂಚ ಬಿಸಿಲಿಗೆ ಅನುವು ಮಾಡಿದ್ದ. ಮಧ್ಯದಲ್ಲೇ ಕಾಣುವ ಹಚ್ಚ ಹಸಿರಾದ ಗದ್ದೆ, ಅದರ ಪಕ್ಕದಲ್ಲೇ ಇರುವ ಕೆರೆ, ಕೆರೆಯ ನಡುವಲ್ಲೇ ಕಾಣುವ ಪುಟ್ಟದಾದ ಜೈನ ಬಸದಿ. ಸಣ್ಣದಾದ ದೋಣಿಯ ಪ್ರಯಾಣದ ಜೊತೆ ಪ್ರಕೃತಿಯನ್ನು ಕಣ್ತುಂಬಿಕೊಳ್ಳುವ ಸುಯೋಗ. ಮೀನಿನ ಕಲರವ, ಹಕ್ಕಿಗಳ ಹಾರಾಟ, ಆಮೆಯ ತೀರ್ಥ ಸ್ನಾನ ಇವೆಲ್ಲದರ ನಡುವೆ ಒಳಗೆ ಪೂಜೆಯ ಗಂಟೆನಾದ. 12ನೇ ಶತಮಾನದ ಚತುರ್ಮುಖ ಬಸದಿಗೆ ಕೊನೆಯ ನಮಸ್ಕಾರವನ್ನ ಹೇಳಿ ಮರಳಿ ಹೊರಟಿದ್ದು ನಮ್ಮೂರಿನ ಕಡೆಗೆ.